ಇಬ್ಬರು ಜೊತೆ ಕೂಡಿ ಇತ್ತೂರು ರಾಣಿಯವರು ಬ್ರಿಟಿಷ್ ಅಂತ ತೋರಿಸ್ತಾರೆ ಠಾಕ್ರೆ ಒಬ್ಬರಿದ್ರು ಅಂತ ಆ ಠಾಕ್ರೆ ಕೊಲ್ತಾರೆ ಇದು ಇತ್ತು ರಾಣಿ ಕಿರೀಟಿಗೆ ಕಿರೀಟಕ್ಕೆ ಒಂದು ದೊಡ್ಡ ತಾದನೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಎರಡನೇ ಬಾರಿ ಸೋತ್ರೆ ಸರಿ ಆಗ್ತಾರೆ ಬ್ರಿಟಿಷನವರು ಬಹಳ ನಿಪುಣರು ಹೇಗಪ್ಪ ಅಂತಂದ್ರೆ ವ್ಯಾಪಾರ ಮಾಡಕ್ಕೆ ಬಂದಿದ್ದವ್ರು ಅವರು ಈ ದೇಶನೇ ಹಿಡಿಕಿರ್ತಾರೆ ಒಬ್ಬರು ಮೇಲೆ ಒಬ್ರು ಅಂತ ಒಡೆದಾಡ್ತಕ್ಕ ನೀತಿ ಮತ್ತೆ ನಮ್ಮವರೇ ಸಪೋರ್ಟ್ ಮಾಡ್ಬಿಡ್ತಾರೆ ಅವರು ಸಂಗೊಳ್ಳಿ ರಾಯಣ್ಣ ಕೆರೆ ಆಗ್ಬೇಕಾದ್ರೆ ನಮ್ಮವ್ರು ಇಲ್ಲೇ ಏನ್ ಮಾಡಕ್ಕಾಗ್ತಿತ್ತ ಸಂಗೊಳ್ಳಿ ರಾಯಣ್ಣ ಕೆರೆ ಹಿಡೀಬೇಕಾದ್ರೆ ನಮ್ಮವರೇ ಸಹಾಯ ಮಾಡ್ತಾರೆ ಬ್ರಿಟಿಷ್ ಇಲ್ಲ ಹೋದ್ರೆ ತಂಗೊಳ್ಳಿ ರಾಯಣ್ಣವರು ಚಳ್ಳೆ ಹಣ್ಣನ್ನು ತಿನ್ನ ಯುದ್ಧ ಮಾಡ್ತಾರೆ ಮಾಡ್ತಾರೆ ಒಂದು ಅವ್ರದೇ ಆದಂತ ಸೈನ್ಯ ಕಟ್ಟಿಕೊಂಡು ಹೇಗಾದ್ರೂ ಮಾಡಿ ರಾಣಿ ಚೆನ್ನಮ್ಮನವರನ್ನ ಬಿಡಿಸ್ಬೇಕು ಮತ್ತೆ ರಾಣಿ ಚೆನ್ನಮ್ಮನವ್ರನ್ನ ಮತ್ತೆ ರಾಣಿಯನ್ನಾಗಿ ಮಾಡಬೇಕು ಅಂತೇಳಿ ಅವ್ರದೇ ಆದಂಥ ಸೈನ್ಯವನ್ನು ಕಟ್ಟಿಕೊಂಡು ಸಗಣಿ ರಾಯಣ್ಣ ಮಾಡ್ತಾ ಇದ್ದೇನೆ ನಾನು ಅದಕ್ಕೋಸ್ಕರನೇ ಹಿತ್ತು ರಾಣಿ ಚೆನ್ನವರ ಜಯಂತಿ ಉತ್ಸವವನ್ನು ಆಚರಣೆ ಮಾಡಿದೆ ಅಲ್ಲಿ ನಾನು ಇಲ್ಲ ನಾನು ಇಲ್ಲಿ ಮುಖ್ಯಮಂತ್ರಿ ಆಗಿರುವಾಗ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಆಗಿರುವಾಗ ಬಹು ಎರಡು ಸಾವಿರದ ಹದಿನೇಳು ಅಂತ ಅಂದ್ಕೊಂಡಿದ್ದೀನಿ ನಾನು ಹದಿನೇಳು ಎರಡ್ ಸಾವಿರದ ಹದಿನೇಳರಲ್ಲಿ ಸರ್ಕಾರನೇ ಚಿತ್ತೂರು ರಾಣಿ ಜನ್ಮದಿನವನ್ನ ಆಚರಣೆ ಮಾಡದದ್ದು ಈ ತೀರ್ಮಾನ ಮಾಡದದ್ದು ನಮ್ಮ ಸರ್ಕಾರ ಅಂತಕ್ಕಂಥದ್ದು ಅತ್ಯಂತ ಅತ್ಯಂತ ಹೆಮ್ಮೆಯಿಂದ ಹೇಳಿ ಬಹಳ ಜನ ಸ್ವತಂತ್ರ ಭಾರತ ಸ್ವತಂತ್ರ ಕರ್ನಾಟಕದಲ್ಲಿ ಬಹಳ ಜನ ಮುಖ್ಯಮಂತ್ರಿಗಳಾಗಿ ಹೋಗಿದ್ರು ಆದರೆ ಕಿತ್ತೂರು ರಾಣಿ ಚೆನ್ನಮ್ಮನವರು ದೇಶಭಕ್ತಿಯನ್ನ ಪ್ರದರ್ಶನ ಮಾಡಿದ್ರು ಸ್ವಾಭಿಮಾನವನ್ನ ಪ್ರದರ್ಶನ ಮಾಡಿದ್ರು ಮತ್ತೆ ಬ್ರಿಟಿಷ್ನವರಿಗೆ ಸೊಪ್ಪು ಆಕ್ರೇಣೆ ಅವರನ್ನ ಎದುರಿಸಿ ಮಾಡ್ತಕ್ಕಂಥದನ್ನ ಮಾಡಿದ್ರು ನನ್ನ ಕಾರಣಕ್ಕೋಸ್ಕರವಾಗಿ ಮಾಡಿದೆ ಹೊರತು ರಾಜಕೀಯ ಕಾರಣಕ್ಕೋಸ್ಕರವಾಗಿ ಮಾಡಲಿಲ್ಲ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದಕ್ಕೆ ಬಾಬಾ ಸಾಹೇಬ್ ಪಾಟೀಲ್ರು ಪಿತ್ತೂರು ರಾಣಿ ಉತ್ಸವವನ್ನು ಮಾಡ್ತೀನಿ ಅಂತಂದಾಗ ನೀನು ಮಾಡಪ್ಪ ಚೆನ್ನಾಗಿ ಮಾಡು ಅಂತೇಳಿ ನಮಗೆ ಬೇಕಾದಂಥ ಅನುದಾನವನ್ನು ನಮ್ಮ ಉದ್ದೇಶ ಇತಿಹಾಸವನ್ನ ತಿಳ್ಕೊಳ್ಬೇಕಾಗ್ತದೆ ಯಾರಿಗೆ ಇತಿಹಾಸ ಗೊತ್ತಿರಲಿಲ್ಲ ಅವ್ರು ಯಾರು ಕೂಡ ಭವಿಷ್ಯವನ್ನ ರೂಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಕಿತ್ತೂರು ರಾಣಿ ಚೆನ್ನಮ್ಮನವರ ಹೆಸರು ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿತಕ್ಕಂಥ ಹೆಸರು ಅಂತಕ್ಕಂಥದನ್ನ ಮರೆಯಲಿಕ್ಕೆ ಸಾಧ್ಯ ಇಲ್ಲ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಸ್ವಾತಂತ್ರ್ಯ ಟಿಪ್ಪು ಸುಲ್ತಾನ್ ಸಾವಿರದ ಒಂಬತ್ತೊಂಬತ್ತು ತೊಂಬತ್ತೊಂಬತ್ತು ಸಕ್ಕಿಟಿಷರ ವಿರುದ್ಧನೇ ಹೋರಾಟ ಮಾಡಿ ಸದ್ರು ಅದನ್ನು ಹೇಳಿದ್ರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಉಸಮಾನ್ರ ಪರ ಮಾತಾಡ್ತಾರೆ ಅಂತ ಹೇಳಿ ಅಪಪ್ರಚಾರ ಮಾಡ್ತಾರೆ ನಾಲ್ಕು ಮೈಸೂರು ಯುದ್ಧಗಳನ್ನು ಐದರಾಲೆ ಮತ್ತು ಟಿಪ್ಪು ಇತ್ತೀಚಿನವರು ಇವರಿಂದ ತೊಂಬತ್ತೊಂಬತ್ತು ಟಿಪ್ಪು ಆಯ್ತದೆ ಟಿಪ್ಪು ಕೂಡ ಒಬ್ಬ ಧೀರ ಸ್ವಾತಂತ್ರ್ಯ ಪ್ರೇಮಿ ಬ್ರಿಟಿಷ್ನವರ ವಿರುದ್ಧ ಹೋರಾಡಿ ಹೋರಾಡಿ ಯುದ್ಧ ಭೂಮಿನಲ್ಲೇ ಸಾಯ್ತದೆ ಸೊ ಅದಾದ ನಂತರ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಇತ್ತೂರಾಣಿ ಚೆನ್ನಮ್ಮನವರು ಬ್ರಿಟಿಷ್ನವರ ವಿರುದ್ಧ ಹೋರಾಟವನ್ನು ಮಾಡಿ ಬ್ರಿಟಿಷ್ನವರನ್ನು ಸೋಲಿಸಿದ್ರು ಅದರ ಪ್ರಯುಕ್ತನೆ ಅದರ ನೆನಪಿಗಾಗಿ ಈ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಭವಿಷ್ಯವನ್ನ ನಿರ್ಮಾಣ ಮಾಡಕ್ ಸಾಧ್ಯ ಇಲ್ಲ ವ್ಯತ್ಯಾಸ ಪ್ರತಿಯೊಂದು ಕೂಡ ಗೊತ್ತಾಗ್ಬೇಕು ಅದಕ್ಕೆ ಯಾರು ಬಹಳ ಜನ ಇತಿಹಾಸ ತಿಳ್ಕೊಳ್ಳೋದೇ ಇಲ್ಲ ಅದಕ್ಕೆ ಸಮಾಜವನ್ನು ಹೊಡಿತಕ್ಕಂಥ ಜಾತಿ ಆಧಾರದ ಮೇಲೆ ಧರ್ಮದ ಆಧಾರದ ಮೇಲೆ ಜಾತಿ ಹೊಡಿತಕ್ಕಂಥದ್ದು ನಾವು ಯಾವುದೇ ಧರ್ಮ ಯಾವುದೇ ಧರ್ಮ ನಮ್ಮ ದೇಶದಲ್ಲಿ ಅನೇಕ ಧರ್ಮಗಳಿದ್ದಾವೆ ಅನೇಕ ಜಾತಿಗಳಿದ್ದಾವೆ ಯಾವುದೇ ಧರ್ಮದಲ್ಲಿ ದ್ವೇಷಿ ಅಂತ ಯಾವ ಯಾವ ಧರ್ಮನೂ ಕೂಡ ಹೇಳಲಿಲ್ಲ ಹಿಂದೂ ಧರ್ಮನೂ ಹೇಳಲ್ಲ ಕ್ರೈಸ್ತ ಧರ್ಮನೂ ಹೇಳಲ್ಲ ಇಸ್ಲಾಂ ಧರ್ಮನೂ ಹೇಳಲ್ಲ ಬೌದ್ಧ ಧರ್ಮನೂ ಹೇಳಲ್ಲ ಜೈನ ಧರ್ಮನೂ ಹೇಳಲ್ಲ ಸಿಖ್ ಧರ್ಮನೂ ಹೇಳಲ್ಲ ಯಾವ್ದಾರ ಧರ್ಮ ಹೇಳ್ತದ ಏನ್ ಸ್ವಾಮೀಜಿಯವರೇ ಯಾವ ಧರ್ಮನೂ ಕೂಡ ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕೆ ಹೊರತು ವೇಷಿಸಬಾರದು ಆಗಲಿ ಆಗ ಕುತಂತ್ರ ಮಾಡೋರು ಆ ಇದ್ದರು ಈ ಕಾಲದಲ್ಲಿ ಕುತಂತ್ರ ಮಾಡೋರು ಇದ್ದಾರೆ ಪಟ್ಟಭದ್ರ ಶಾಂತಿಕ್ರ ಆ ಇದ್ದರು ಈ ಕಾಲದಲ್ಲೂ ಕೂಡ ಇದ್ದಾರೆ ಕೇವಲ ಸ್ವಾರ್ಥಕ್ಕೋಸ್ಕರ ಸಮಾಜ ಒಡಿತಕ್ಕಂಥ ಕೆಲಸ ಮಾಡುವ ಮಾಡ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ ಇದಕ್ಕೆ ಎಂದೂ ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೆ ಜನ ಜಾಗೃತರಾದ್ರೆ ಇವ್ರ ಬೆಳೆ ಕಳಗಳು ಯಾರಿಗೂ ಬೇಯೋದಿಲ್ಲ ಅದಕ್ಕೆ ಜಾಗೃತ ಆಗಬೇಕು ಜನರು ಅಂತೇಳಿ ನಾವು ಈ ಉತ್ಸವಗಳನ್ನೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಇತಿಹಾಸ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗ್ಬೇಕು ಇತಿಹಾಸದಿಂದ ನಾವು ಪಾಠ ಪಾಠ ಕಲಿತಕ್ಕಂಥ ಕೆಲಸವನ್ನು ಮಾಡಬೇಕು ಆಗ ಮಾತ್ರ ನಾವು ಭವಿಷ್ಯ ರೂಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಆಮೇಲೆ ರಾಜಕೀಯವಾಗಿ ನಮ್ಮ ಸರ್ಕಾರ ಬಂದಿದೆ ಬಾಬಾಗೌಡ ಬಹಳ ನಿರ್ಣಯದಲ್ಲಿ ಅನುಭವಿ ಬಿದ್ದಿತ್ತು ಬಹಳ ನಿರ್ಣಯದಲ್ಲಿ ಅನುಮತಿ ಬಿದ್ದಿತ್ತು ಏನಪ್ಪಾ ಅಂತಂದ್ರೆ ಚನ್ನ ಕುಷೇಂದ್ರ ಏತ ನೀರಾವರಿ ಯೋಜನೆ ಐನೂರ ಇಪ್ಪತ್ತು ಕೋಟಿಗೆ ಮಂಜೂರು ಮಾಡಿ ಅದನ್ನ ಚಾಲನೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸರ್ಕಾರದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದೆ ಈ ಯೋಜನೆ ಅನೇಕ ವರ್ಷಗಳಿಂದ ನೆನಪು ಬಿದ್ದಿತ್ತು ಆಮೇಲೆ ಈ ಬೈಲವಂಗಲದಲ್ಲಿರುವ ರಾಣಿ ಚೆನ್ನಮ್ಮ ಅವರ ಲೆಕ್ಕ ಸ್ಥಳ ಇದೆ ಐಕ್ಯ ಸ್ಥಳ ರಾಣಿ ಚೆನ್ನಮ್ಮನ ಐಕ್ಯ ಸ್ಥಳ ಆ ಸ್ಥಳನ ರಾಷ್ಟ್ರೀಯ ಸ್ಮಾರಕವನ್ನಾಗಿ ರಾಷ್ಟ್ರೀಯ ಸ್ಮಾರಕವನ್ನಾಗಿ ಘೋಷಣೆ ಮಾಡುವಂತೆ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಪಡೆಯಿದ್ದೇವೆ ನಮ್ಮ ಸರ್ಕಾರ ಮಾಡಿದ್ದು ಸರ್ಕಾರ ಮಾಡಿರಿದ್ದು ಆಮೇಲೆ ಬೆಳಗಾವಿ ಏರ್ಪೋರ್ಟ್ ಬೆಳಗಾವಿ ಏರ್ಪೋರ್ಟ್ಗೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ ಕಿತ್ತೂರು ರಾಣಿ ಚೆನ್ನಮ್ಮ ಏರ್ಪೋರ್ಟ್ ಅಂತ ಹೆಸರಿಡಬೇಕು ಹೇಳಿ ಪತ್ರ ಬರೆದಿದ್ದೆ ಒಂದು ವ್ಯವಸಾಯ ಕೇಂದ್ರ ಸರ್ಕಾರ ಇದರ ಬಗ್ಗೆ ತೀರ್ಮಾನ ಮಾಡಿಲ್ಲ ಇತ್ತು ರಾಣಿ ಇಂದಿನ ಎಲ್ಲ ಯುವಕರಿಗೆ ಸ್ಫೂರ್ತಿ ಅಂತಕ್ಕಂಥ ಇದ್ದಾರೆ ರಾಣಿ ಚೆನ್ನಮ್ಮನವರ ಧೈರ್ಯ ಸಾಹಸ ಸ್ವಾಭಿಮಾನ ಮತ್ತು ರಾಷ್ಟ್ರ ಪ್ರೇಮ ನಮ್ಮನ್ನು ಕೂಡ ಬೆಳೆಯಲಿ ಎಲ್ಲ ಯುವಕರಲ್ಲಿ ಬೆಳೀಲಿ ಯುವತಿಯರಲ್ಲಿ ಬೆಳೀಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಉತ್ಸವದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ